ಸ್ನೇಹಿತರೆ, iloveu ಅನ್ನೋ ಮೂರು ಮ್ಯಾಜಿಕಲ್ ಪದಗಳನ್ನು ಹೇಳೋದು ಬಹಳ ಸುಲಭನಾ ಅಥವಾ ಅಷ್ಟು ಕಷ್ಟನಾ? ಹಿಂದೆಲ್ಲ iloveu ಅನ್ನೋ ಮೂರು ಮ್ಯಾಜಿಕಲ್ ಪದಗಳನ್ನು ಹೇಳದೇನೆ ಎಷ್ಟೋ ಜನ ಜೋಡಿಗಳು ತಾವು ತನ್ನ ಜೀವನ ಇಡೀ ಪ್ರೀತಿಯಿಂದ ಹೆಂಡತಿ ಮಕ್ಕಳು ಎಲ್ಲ ಸಂಸಾರವನ್ನು ನಡೆಸಿ ಕೊನೆಗೆ ಸತ್ತೋದ್ರೂ ಸಹ ಈ ಪದ ಹೇಳದೆ ಹಾಗೆ ಇರ್ತಿದ್ರು. ಅದರಲ್ಲೂ ಮನೆಯಲ್ಲೂ ಸಹ ಅಪ್ಪ ಅಮ್ಮ, ಅಣ್ಣ ಅಕ್ಕ, ತಮ್ಮ ತಂಗಿ ಈ ಥರ ಯಾವುದೇ ಸಂಬಂಧಗಳು ಎಷ್ಟೇ ಪ್ರೀತಿ ಹೊಂದಿದ್ರೂ ಸಹ ಈ ಪದವನ್ನು ಬಳಸ್ತಾ ಇದ್ದಿದ್ದು ನಾನಂತೂ ಅಷ್ಟು ನೋಡಿಲ್ಲ. ಕೆಲವರು ಸಹ ಬಳಸ್ತಿದ್ರು, ಬಳಸ್ತಿರ್ಬೋದು ಅದು. ಇನ್ನು ಕಾಲೇಜುಗಳಲ್ಲಂತೂ ಕೆಲವರು ಕಂಡ ಕಂಡ ಹುಡುಗಿಯರಿಗೆ iloveu iloveu ಅಂತ ಹಿಂದೆ ಹಿಂದೆ ಸುತ್ತೋದು ಹಾಗೂ ಬೀಳಿಸಿಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಬಹಳಷ್ಟು ಜನ ಹುಡುಗ ಹುಡುಗಿಯರು ಈ ಪದಗಳನ್ನು ಹೇಳಲು ಸಾಧ್ಯವಾಗದೆ ಬಹಳ ಹಿಂಜರಿಕೆಯಿಂದ ಹಿಂದೆ ಓಡಾಡಿದ್ದನ್ನು ನಾವು ನೋಡಿದ್ದೇವೆ. ಕೆಲವರಂತೂ ಹೇಳಕ್ಕಾಗದೆ ತಮ್ಮ ಪ್ರೀತಿಯನ್ನು ಬಿಟ್ಟಿದ್ದು ಉಂಟು. ಇನ್ನು ಕೆಲವರು ತಿಂಗಳ ವರ್ಷಗಳ ಗಟ್ಟಲೆ ಕಾಲ ಮನಸ್ಸಿನಲ್ಲಿ ಪ್ರೀತಿಯನ್ನಿಟ್ಟುಕೊಂಡು ಹೇಳದೇನೆ ಕೊನೆಗೆ ಧೈರ್ಯ ಮಾಡಿ ಹೇಳಿದ್ದು ಉಂಟು. ಕೆಲವರು ವಧೆನೂ ತಿಂದಿದ್ದಾರೆ, ಕೆಲವರು ಸಕ್ಸಸ್ಸು ಆಗಿದ್ದಾರೆ. ಇಂತಹ ಒಂದು ಮ್ಯಾಜಿಕಲ್ ಮೂರು ಪದಗಳನ್ನು ದಿನಗಳಲ್ಲಿ ಯಾರು ನೋಡಿದ್ರು ಏನಕ್ಕೆ ಆದರೂ ಬಾಯಿ ತೆಗೆದ್ರು iloveu ಅನ್ನೋದನ್ನು ನೋಡಿದ್ದೇವೆ. ಇನ್ನು ಸಿನಿಮಾ ರಂಗದಲ್ಲಿ ರಿಯಾಲಿಟಿ ಶೋಗಳಲ್ಲಂತೂ ಈ ವಾಕ್ಯಗಳನ್ನು ಹೇಳದಿದ್ದರೆ ಬಹುಶಃ ಟಿ ಆರ್ ಪಿನೇ ಬರಲ್ಲ ಅನ್ನೋ ಮಟ್ಟಿಗೆ ಇದೆ. ಅಲ್ಲೂ ಸಹ ಹುಡುಗ ಹುಡುಗಿಯರು ಪ್ರೀತಿ ಪ್ರೀತಿ ಅಂತ ಹಿಂದೆ ಹಿಂದೆ ತಿರುಗೋದು, ಆ್ಯಂಕರ್ಗಳು ಜಡ್ಜ್ಗಳನ್ನು ಪ್ರೀತಿಸೋದು ಥರ, ಕಂಟೆಸ್ಟೆಂಟ್ಗಳು ತಮ್ಮ ತಮ್ಮಲ್ಲಿ ಪ್ರೀತಿ ಥರ ಒಂದು ನಾಟಕ ಮಾಡೋದು ತೋರಿಸೋದು ಹೆಚ್ಚಾಗಿದೆ ಹೊರತು ಕಡಿಮೆ ಅಂತೂ ಆಗಿಲ್ಲ. ಇಷ್ಟೇ ಆಗಿದ್ದರೆ ಪರವಾಗಿಲ್ಲ. ಈಗಂತೂ ಸಿನಿಮಾದವರು, ಸೆಲೆಬ್ರಿಟಿಗಳು ಇವರು ತಮ್ಮ ಅಭಿಮಾನಿಗಳಾಗಲಿ ಯಾರೇ ಆಗಲಿ ಅವ್ರಿಗೆ ಸಿಕ್ಕದವ್ರಿಗೆ ಒಂದಾಗಲಿ ಆ ಶೂಟಿಂಗ್ ಸ್ಪಾಟ್ಗಳಲ್ಲಿ ಮಾತಾಡಿಸಿದವರು ಅವರೆಲ್ಲ ರೀಲ್ ಮಾಡುವ ಯಾರಿಗೇ ಆಗಲಿ ಈ ಪದಗಳನ್ನು ಹೇಳೋದು ಬಹಳ ಕಾಮನ್ ಆಗಿದೆ. ಹೀಗಿದ್ದರೂ ಕೆಲವರು ತಮ್ಮ ಒಂದು ನಿಜವಾದ ಪ್ರೀತಿಯ ಪಾತ್ರರಾದವರಿಗೆ iloveu ಅಂತ ಹೇಳೋದನ್ನು ಬಹಳ ಜನ ಹಿಂಜರಿತಿರೋದು ಇದೆ. ಇನ್ನು ಪ್ರೀತಿಸಿ ಮದುವೆ ಆದವರು, ಬರೀ ಪ್ರೀತಿ ಮಾಡಿ ಕೈ ಕೊಡೋರು ಹಾಗೂ ಮದುವೆ ಆಗಿದ್ದರೂ ಬೇರೊಬ್ಬರನ್ನು ಪ್ರೀತಿಸಿ ಅನೈತಿಕ ಸಂಬಂಧ ಇಟ್ಟುಕೊಳ್ಳೋರು, ಇವರೆಲ್ಲರೂ ಸಹ ಈ ಪದಗಳನ್ನು ತಮ್ಮ ಒಂದು ಸ್ವಕಾರ್ಯಕ್ಕಾಗಿ ಬಹಳ ಮಿಸ್ಯೂಸ್ ಮಾಡ್ಕೊತ ಇದ್ದಾರೆ. ಒಟ್ಟಿನಲ್ಲಿ ಸಣ್ಣ ಪುಟ್ಟಕ್ಕೂ ಪದೇ ಪದೇ iloveu iloveu ಅನ್ನೋದು ಹೆಚ್ಚಾಗಿರುವುದರಿಂದ iloveu ಅನ್ನೋ ಪದದ ಅರ್ಥ, ಅದ್ರ ಮೇಲಿದ್ದ ಗೌರವ ಉಳಿದಿಲ್ಲ. ಹಾಗೂ ಹೀಗೂ ಕೆಲವರು ಉಳಿಸಿಕೊಂಡಿದ್ದರೆ ಅದಕ್ಕೆ ನನ್ನದೊಂದು ಸಲ್ಯೂಟ್. ಒಟ್ಟಿನಲ್ಲಿ I love you ನಾನಿನ್ ಅಥವಾ ನಾನಿನ್ನ ಪ್ರೀತಿಸುವೆ ಇದರ ಬಗ್ಗೆ ಚೂರಾದರೂ ಗೌರವ ಗೌರವ ಉಳಿಸಿ ಎಂಬುದೇ ನನ್ನ ಮನವಿ. ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.